ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Shri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ 21 ದಿನದಲ್ಲಿ 5ರಿಂದ 10 kg ತೂಕವನ್ನು ಕಡಿಮೆ ಮಾಡಿಕೊಳ್ಳುವ ನೈಸರ್ಗಿಕ ವಿಧಾನವನ್ನು ನೋಡೋಣ. ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ಒದ್ದಾಡಿ ಏನೂ ಆಗದೆ ಇರೋರು ಇದನ್ನು ಮಾಡಿ ನೋಡಿ, ನಿಮಗೆ ಲಾಭ ಖಂಡಿತವಾಗಿಯೂ ಸಿಗ್ತದೆ. ಎಲ್ಲೋ ನೂರಕ್ಕೊಬ್ಬರೊಬ್ಬರಿಗೂ ತುಂಬ ಏನಾದ್ರು ಕಠಿಣ ಆರೋಗ್ಯದ ಸಮಸ್ಯೆಗಳಿದ್ದರೆ ಮಾತ್ರ, ಹಾರ್ಮೋನ್ ವ್ಯತ್ಯಾಸಗಳಿದ್ದರೆ ಮಾತ್ರ ಇದರಲ್ಲಿ ಸ್ವಲ್ಪ ತೊಂದರೆ, ಸರಿಯಾಗಿ ವೆಯ್ಟ್ ಲಾಸ್ ಆಗೋದಿಲ್ಲ. ಇಲ್ಲಾಂದರೆ 100ಕ್ಕೆ ಆಲ್ಮೋಸ್ಟ್ ಅಲ್ಲಿ 99%ನಷ್ಟು ಜನರಿಗೆ ಇದರಲ್ಲಿ ತೂಕ ಕಡಿಮೆ ಆಗಿರೋದನ್ನು ನಾವು ಕಂಡಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಏನು ವಿಜ್ಞಾನ ಇದೆ ಅಂದರೆ, ಕಾರ್ಬೋಹೈಡ್ರೇಟ್ ಅತ್ಯಂತ ಕಡಿಮೆ ಆಗುತ್ತೆ, ಪ್ರೋಟೀನು, ವಿಟಮಿನ್ಸ್, ಮಿನರಲ್ಸು ಶರೀರಕ್ಕೆ ಬೇಕಾಗುವಷ್ಟು ಸಿಗ್ತದೆ. ಜೊತೆಗೆ ಫ್ಯಾಟ್ ಮೆಟಬಾಲಿಸಮನ್ನು ಇಂಪ್ರೂವ್ಮೆಂಟ್ ಮಾಡುವ ಆಹಾರವನ್ನು ನಾವು ಹೇಳ್ತೇವೆ. ಅಂಥ ಆಹಾರಗಳನ್ನು 21 ದಿವಸ ತೆಗೆದುಕೊಂಡಾಗ ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ ಎಲ್ಲ ಸರಿಯಾಗುತ್ತೆ, ಅಜೀರ್ಣ malabaddate ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಹಾಗೆ ಫ್ಯಾಟ್ ಮೆಟಬಾಲಿಸಮ್ ರೇಟು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ವೇಟ್ ಲಾಸ್ ಚೆನ್ನಾಗಾಗ್ತದೆ. ಇದು ವೈಜ್ಞಾನಿಕವಾಗಿರ್ತಕ್ಕಂಥ ಹಿನ್ನೆಲೆ, ಈ ಒಂದು ಡೈಟಿನ ಹಿನ್ನೆಲೆ. ಹಾಗಿದ್ರೆ ಅಂಥ ಒಂದು ಆಹಾರ ಪದ್ಧತಿ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲು ಈ ಒಂದು ತೂಕ ಹೆಚ್ಚಾಗಲಿಕ್ಕೆ ಕಾರಣಗಳನ್ನು ತಿಳ್ಕೊಬೇಕು. ತೂಕ ಹೆಚ್ಚಾಗಲಿಕ್ಕೆ ಹಾರ್ಮೋನ್ ವ್ಯತ್ಯಾಸ, ರಾಸಾಯನಿಕ ಔಷಧಿಗಳ ಸೇವನೆ, ಮತ್ತೆ ಹೆರಿಡಿಟ್ರಿ, ಕೆಲವೊಬ್ಬರಿಗೆ ವಂಶ ಪಾರಂಪರವಾಗಿ ತೂಕ ಹೆಚ್ಚಿಗೆ ಆಗ್ತಾನೆ ಇರ್ತದೆ. ಆಮೇಲೆ ಹಾರ್ಮೋನ್ ವ್ಯತ್ಯಾಸ, ಅಜೀರ್ಣ malabaddate, ಹೀಗೆ ದುಶ್ಚಟಗಳ ಒಂದು ಸೇವನೆ, ಇವುಗಳಿಂದ ತೂಕ ಹೆಚ್ಚಿಗೆ ಆಗ್ತಾ ಇರ್ತದೆ. ಅವುಗಳೆಲ್ಲ ಸರಿಪಡಿಸ್ಕೊಳ್ಬೇಕು ಮೊದಲು. ಈಗ 21 ದಿವಸ ಈ ಪಥ್ಯ ಮಾಡಿ ಆಮೇಲೆ ಮತ್ತೆ ಅದನ್ನೇ ಮಾಡಿದ್ರೆ ಆಗೋದಿಲ್ಲ. ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದು ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಎಲ್ಲ ಮಾಡಬೇಕು. ಅಂದರೆ ಮತ್ತೆ ಕಡಿಮೆ ಆಗಿರೋ ತೂಕ ಹೆಚ್ಚಿಗೆ ಆಗೋದಿಲ್ಲ. ಈ ಡೈಟಲ್ಲಿ ಇರಬೇಕಾದ್ರೂ ಕೂಡ ಅದನ್ನೆಲ್ಲ ಮಾಡಬೇಕು. 21 ದಿನದ ಈ ಒಂದು ಆಹಾರ ಪದ್ಧತಿ ಏನು ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಮೊದಲು 5 ದಿನ ಏನು ಮಾಡಬೇಕಂದ್ರೆ, ಕೇವಲ ಸೊಪ್ಪು ತರಕಾರಿಗಳನ್ನು ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡಬೇಕು. ಜ್ಯೂಸ್ ರೂಪದಲ್ಲಿ ಸೊಪ್ಪು ತರಕಾರಿಗಳ ಜ್ಯೂಸ್.
ಆಮೇಲೆ 5 ದಿನ ಮುಗೀತಾ, 6, 7, 8, 9, 10 ಈ ಎರಡನೇ 5 ದಿನ ಏನು ಮಾಡ್ಬೇಕಂದ್ರೆ ಕೇವಲ ಸೊಪ್ಪು ತರಕಾರಿಗಳನ್ನು ತಿನ್ನಬೇಕು. ಸೊಪ್ಪು ತರಕಾರಿಗಳನ್ನು ತಿನ್ನೋದು, ಜ್ಯೂಸು ಜೊತೆಗೆ ಹಾಗೆ ತಿನ್ನೋದು ಸೊಪ್ಪು ತರಕಾರಿಗಳನ್ನು. 10 ದಿನ ಆಯಿತು. 11, 12, 13, 14, 15 ಈ 5 ದಿನ, ಮೂರನೇ 5 ದಿನ ಏನು ಮಾಡ್ಬೇಕಂದ್ರೆ ಹಣ್ಣುಗಳನ್ನು ಸೇವನೆ ಮಾಡೋದು. ಆವಾಗ ಹಣ್ಣು, ಸೊಪ್ಪು, ತರಕಾರಿ ಈ ಮೂರು ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಥವಾ ಹಾಗೆ ತಿನ್ನಬಹುದು. ಆದರೆ ಜ್ಯೂಸ್ನಲ್ಲಿ ಸಕ್ಕರೆ ಮತ್ತು ಐಸು ಹಾಕಂಗಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಕೆಲವು ಸಂದರ್ಭದಲ್ಲಿ ಜ್ಯೂಸ್ಗೆ, ತರಕಾರಿ ಜ್ಯೂಸು, ಸೊಪ್ಪಿನ ಜ್ಯೂಸ್ಗೆ ಸೈಂಧವ ಲವಣ, ನಿಂಬೆಹಣ್ಣಿನ ರಸವನ್ನು ಹಾಕೊಳ್ಬೋದು. ಈಗ ಉದಾಹರಣೆ ಸೋರೆಕಾಯಿ ಜ್ಯೂಸು, ಬೂದುಕುಂಬಳಕಾಯಿ ಜ್ಯೂಸು, ಆಮೇಲೆ ಮೆಂತ್ಯ ಸೊಪ್ಪಿನ ಜ್ಯೂಸು, ಪಾಲಕ್ ಸೊಪ್ಪಿನ ಜ್ಯೂಸು, ಪುದೀನ ಜ್ಯೂಸು ಎಲ್ಲ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಸ್ವಲ್ಪ ಹಾಕೊಳ್ಳೋದು. ಏನ ನಿಂಬೆಹಣ್ಣಿನ ರಸ ರುಚಿಗೆ ಸ್ವಲ್ಪ ಏನಂತ ಹೇಳಿದ್ರೆ ಸೈಂಧವ ಲವಣ. ಹೀಗೆ 15 ದಿನ ಆಯಿತು. ಮತ್ತು 15ರಿಂದ 20 ದಿನದ ಒಂದು ಕಾಲಾವಧಿಯಲ್ಲಿ ಏನು ಮಾಡಬೇಕಂದ್ರೆ ಮೊಳಕೆ ಕಾಳುಗಳನ್ನು ತಿನ್ನೋದು. ಸೊಪ್ಪು, ತರಕಾರಿ, ಹಣ್ಣುಗಳು, ಮೊಳಕೆ ಕಾಳುಗಳು ಇವೆಲ್ಲ ಸೇರಿಸಿ ತಿನ್ನೋದು. ಅವಾಗ 20 ದಿವಸ ಆಯಿತು. 21ನೇ ದಿನ ಏನು ಮಾಡೋದು ಅಂದರೆ ಒಂದು ವಿರೇಚನ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದು. ಅದು ಹೇಗೆ ಅಂದರೆ ತ್ರಿಫಲ ಚೂರ್ಣ ಅಂತ ಸಿಗ್ತದೆ ಆಯುರ್ವೇದ ಶಾಪ್ಗಳಲ್ಲಿ. ಆ ತ್ರಿಫಲ ಚೂರ್ಣವನ್ನು ತೆಗೆದುಕೊಂಡು ಬನ್ನಿ. ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು 8:30ಗೆ 1ರಿಂದ 2 ಚಮಚ ತ್ರಿಫಲ ಚೂರ್ಣವನ್ನು ತೆಗೆದುಕೊಂಡು ಬಿಸಿನೀರು ಕುಡಿತಾ ಹೋಗಬೇಕು. ಆವಾಗ ಮೋಷನ್ ಆಗ್ತಾ ಇರ್ತದೆ, ಹೊಟ್ಟೆ ಸ್ವಚ್ಛ ಆಗುತ್ತೆ. ಅದನ್ನು ಒಂದು ಮಾಡ್ಬೋದು. ಅದಕ್ಕೆ ಸರಿಯಾಗಿ ಭೇದಿ ಆಗ್ತಾ ಇಲ್ಲ ಅಂದರೆ ಸ್ವಲ್ಪ ಏನು ಮಾಡ್ಬೇಕಂದ್ರೆ ಹರಳೆಣ್ಣೆಯನ್ನು ಕುಡಿಯೋದು, ಒಂದು 2 ಚಮಚ 3 ಚಮಚ. ಆಮೇಲೆ ಮತ್ತೆ ಬಿಸಿನೀರು ಕುಡಿತಾ ಹೋಗೋದು. ಮೊದಲು ತ್ರಿಫಲ ಚೂರ್ಣ ತೊಗೊಂಡು ನೋಡೋದು, 10-11 ಗಂಟೆವರೆಗೂ ಸರಿಯಾಗಿ ಮೋಷನ್ ಆಗ್ತಾಯಿಲ್ಲ ಅಂದರೆ ಒಂದು ಸ್ವಲ್ಪ ಒಂದು 2-3 ಚಮಚ ಹರಳೆಣ್ಣೆ ಕುಡಿಯೋದು, ಮತ್ತು ಬಿಸಿನೀರು ಕುಡಿಯೋದು. ಹೀಗೆ ಮಾಡ್ತಾ ಹೋದರೆ ಚೆನ್ನಾಗಿ ಭೇದಿಯಾಗಿ ಹೊಟ್ಟೆ ಸ್ವಚ್ಛ ಆಗುತ್ತೆ. ತೂಕ ಸಂಪೂರ್ಣವಾಗಿ ಕರಳು ಸ್ವಚ್ಛವಾಗಿ, ಎಲ್ಲ ಸ್ವಚ್ಛವಾಗಿ, ಸ್ರೋತಸ್ಸುಗಳು ಸ್ವಚ್ಛವಾಗಿ ತೂಕ ಚೆನ್ನಾಗಿ ಕಮ್ಮಿ ಆಗುತ್ತೆ. ಇದನ್ನು 21ನೇ ದಿನ ಮಾಡೋದು. ಇದಿಷ್ಟು ಮಾಡಿ ಮತ್ತು ಆ 20 ದಿನಗಳಲ್ಲಿ ನೀವು ಸಾಮಾನ್ಯವಾಗಿ ಎಳ್ನೀರನ್ನು ಕುಡಿಬೋದು, ಸುಸ್ತು ನಿಶಕ್ತಿ ಆಗೋದಿಲ್ಲ. ಹೀಗೆ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ತೂಕದಲ್ಲಿ ಒಂದು 5ರಿಂದ 10 kg ಕಡಿಮೆ ಆಗ್ತದೆ. ನಾವು ಪ್ರಾಯೋಗಿಕವಾಗಿ ತುಂಬ ಜನರಿಗೆ ಮಾಡಿ ನೋಡಿದ್ವಿ. ಈ ಮಾಹಿತಿನೆಲ್ಲ ಶೇರ್ ಮಾಡಿ, ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಬಾಣಂತಿಯರು ಮಾಡೋಂಗಿಲ್ಲ, ಕಿಡ್ನಿ ಸಮಸ್ಯೆ ಇರೋರು, ಏನಾದ್ರು ದೊಡ್ಡ ದೊಡ್ಡ ಸರ್ಜರಿ ಆಗಿರೋರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು ಮಾಡಬಾರ್ದು. ಹಾಗೂ ಹೈ BP sugar ಇರ್ತಕ್ಕಂಥವ್ರು ವೈದ್ಯರ ಸಲಹೆಗೆ ಅನುಗುಣವಾಗಿ ಈ ಒಂದು ಪ್ರಯೋಗ ಮಾಡಬೇಕು. ಉಳಿದಂತೆ ಎಲ್ಲರೂ ಇದನ್ನು ಮಾಡಿ ಇದರ ಲಾಭವನ್ನು ಪಡ್ಕೊಳ್ಬೋದು. ತುಂಬ ಕೋಲ್ಡ್ ಅಲರ್ಜಿ ಇರ್ತಕ್ಕಂಥವ್ರು ಕೂಡ ಇದನ್ನು ಮಾಡಬಾರ್ದು. ಇದು ತೂಕವನ್ನು ಇಳಿಸ್ಲಿಕ್ಕಿರ್ತಕ್ಕಂಥ ಸೇಫೆಸ್ಟ್ ಮೆಥಡ್. ಉಳಿದಂತೆ ಎಲ್ಲರೂ ಮಾಡ್ಬೋದು. ಆದ್ಮೇಲೆ ಈ ವಿಚಾರಗಳನ್ನು ಒಳಗೊಂಡು ನಮ್ಮ ಆಶ್ರಮದಲ್ಲಿ 5 ದಿನದ ಶಿಬಿರ ಇದೆ. ಆಹಾರ ಪದ್ಧತಿ, ಯೋಗ, ಧ್ಯಾನ ಇವೆಲ್ಲ ತಿಳಿಸ್ಕೊಡ್ತೇವೆ. ಅಲ್ಲಿ ರೋಗದಿಂದ ಬಳಲ್ತಾ ಇರ್ತಕ್ಕಂಥವ್ರು ಆ ಶಿಬಿರಕ್ಕೆ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಬೋದು ಆಹಾರದ ಮೂಲಕ, ಯೋಗದ ಮೂಲಕ. ಜೊತೆಗೆ ರೋಗ ಬರಬಾರದು ಅಂತಕ್ಕಂಥ ಆಸೆ ಇರೋರು ಕೂಡ ಆ ಶಿಬಿರದಲ್ಲಿ ಭಾಗವಹಿಸಿ ಮುನ್ನೆಚ್ಚರಿಕೆಯಾಗಿ prevention is better than cure ಅನ್ನಂಗೆ ತಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.